ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಪುರ ಗ್ರಾಮದ ಸರ್ವೆ ನಂಬರ್ 122/3ರ ಇಂದ್ರಮ್ಮ ಕೋಂ ಬಸವರಾಜುರವರ ಸುಮಾರು 1 ಎಕರೆ 36 ಗುಂಟೆ ಜಮೀನಿನಲ್ಲಿ ಮಾವಿನ ಮರ ಬೆಳೆದಿದ್ದು ಹಾಗೂ ಹುಲ್ಲಿನ ಮೆದೆ ಹಾಕಿದ್ದರು. ಯಾರೋ ಕಿಡಿಗೇಡಿಗಳು ಮಧ್ಯಾಹ್ನದ ಸಮಯದಲ್ಲಿ ಬೆಂಕಿ ಹಚ್ಚಿ ಸುಮಾರು ಮಾವಿನ ಮರಗಳು ಸುಟ್ಟು ಹೋಗಿವೆ. ಹಾಗೆ ಹುಲ್ಲಿನ ಮೆದೆ ಸಂಪೂರ್ಣ ಕರುಕಲಾಗಿದೆ. ಇದರಿಂದ ಸುಮಾರು ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ ಎಂದು ಇಂದ್ರಮ್ಮರವರು ತಮ್ಮ ದುಃಖವನ್ನು ಮಾಧ್ಯಮದವರೊಂದಿಗೆ ಹಂಚಿಕೊಂಡರು.
ಹಾಂ,
ಮಾಡಬಾಳ್ ಹೋಬಳಿ ಪುರದಲ್ಲಿ ಇವತ್ತು ರೈತರ ಬಣವೆಗೆ ಬೆಂಕಿ ಬಿದ್ದಿದೆ ಮತ್ತು ಮಾವಿನ ತೋಪಿ ಬೆಂಕಿ ಬಿದ್ದಿದೆ ಅಂತ ಸುದ್ದಿ ಬಂದಿದೆ. ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಈರಮ್ಮ, ಇಂದ್ರಮ್ಮ, ಇಂದಿರಮ್ಮ ಅಂತ ಎರಡು ಹೆಸರು ಐತೆ.
ಎಷ್ಟೊತ್ತಿನಲ್ಲಿ ಬೆಂಕಿ ಹತ್ಕೊಳ್ತು?
ಸರ್, 1 ಗಂಟೆಗೆ ಹತ್ಕೊಂಬಿಟ್ಟೈತೆ.
ಹಾಂ.
ನಾನು 2:15 ಬಂದೆ.
ಹ್ಞೂ.
2:15 ಅಷ್ಟೇ ಕಾಲು ಉರಿ ಮೆದೆ ಹತ್ಕೊಂಬಿಟ್ಟಿತ್ತು.
ಹ್ಞೂ.
ಮೆದೆ ಹತ್ಕೊಂಬಿಟ್ಟಿತ್ತು. ಹೋಗಿ ಬಡ್ಕೊಂಡು 3 ಜನ ಬಂದರು 3 ಗಂಟೆಗೆ.
ಹ್ಞೂ.
ಅರ್ಧ ಗಂಟೆಗೆ ಒಬ್ಬರು ಬರಲಿಲ್ಲ.
ಹ್ಞೂ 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 ಹ್ಞೂ.
ಅರ್ಧ ಗಂಟೆ ಆದಮೇಲೆ ಆಮ್ಯಾಕೆ ಯಾರೋ ಫೋನ್ ಮಾಡಿ ಆಮ್ಯಾಕೆ ಇಂಜನ್ 3:15 ಬಂತು.
ಮೂರು ಖಾಲಿ.
ಎಷ್ಟಿತ್ತು?
ಹಾಂ ಸಾರು, 6 ಮಾರಿ ಜಾಸ್ತಿ ಹುಲ್ಲಿತ್ತು. ಹೋದ ವರ್ಷದ್ದು ಈ ವರ್ಷದ್ದೆಲ್ಲ ಇತ್ತು.
ಎಷ್ಟು ಅಂದಾಜನ್ನ?
ಏನು ಹಾಕನ ಹಸಿಗೆ ಏನು ಹಾಕನ ಅನ್ನಂಗೆ ಆಗೋಗತ್ತೆ ನಮಗೆ.
ಹ್ಞೂ. ಅಂದಾಜು ಎಷ್ಟು ನಷ್ಟ ಆಗಿದೆ ಅಂತೀರಿ?
ಸರ್, ಅದೆಲ್ಲ ನಮಗೆ ಗೊತ್ತಾಗಲ್ಲ.
ಹೇಳಕ್ಕೆ ಮಾವಿನ ಮರಗಳು ಎಷ್ಟು ಬೆಂಕಿಗೆ ಇದಾಗಿದೆ?
ಒಂದು 60 ಆಯಿತು ಸರ್. ಎಲ್ಲ ಫುಲ್ಲು ಬೆಂದೋಯ್ತು, ಒಂದೇ ಒಂದು ಮರನೂ ಇಲ್ಲ.
60 ಮರಗಳಿಗೆ ಬೆಂಕಿ. ಹ್ಞೂ.
ಯಾರು ಇಟ್ಟಿರೋ ಅಂತ ಏನೋ ಅನುಮಾನ ಇದೆ ನಿಮಗೆ?
ಗೊತ್ತಿಲ್ಲ ಸರ್, ಯಾರೋ ಮಾಡೋರು ಅದೇ ಕಸರು. ನೋಡಿ ಸರ್, ಆ ಕಡೆ ಕತ್ತಿಲ್ಲ, ಈ ಕಡೆ ಕತ್ತಿಲ್ಲ, ಇಲ್ಲೇ ಇಷ್ಟು ಮನೆ ಇತ್ತಿಂದ ಇಲ್ಲೇ ಹತ್ಕೊಂಬಿಟ್ಟದು ಏಕ ನಾವು
ಹ್ಞೂ.
ಲಕ್ಷ ಚಿಲ್ಲರೆ ಹುಲ್ಲು ಸಹ ಅದು. ಲಕ್ಷ ಚಿಲ್ಲರೆನೇ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಹುಲ್ಲು ಕೊಂಡೋಕಾಯ್ತದ, ಏನು ಮಾಡೋಣ?
1,500 2,000 ಹುಲ್ಲು ಕೊಟ್ಟು ಸಿಗಲ್ಲ ಸರ್.
ನಿಮ್ಮ ಮನೆಯವ್ರ ಹೆಸ್ರೇನು ಇರಮ್ಮರೇ?
ನಮ್ಮ ಮನೆ ಹೆಸರು PN Basavaraj.
TN Basavaraju.
TN ಅಲ್ಲ sir, PN.
PN ಪುರದ ಬಸವರಾಜು.
ಹಾಂ ಹಾಂ, PN ಬಸವರಾಜ್.
ಹಾಂ ಹಾಂ, ಸರಿ ಸರಿ ಸರಿ. ಹ್ಞೂ. ಹಾಗಾದರೆ ಸರ್ಕಾರದವರು ಮತ್ತು ತಹಸೀಲ್ದಾರರಾಗಲಿ ಪಂಚಾಯತಿಯವರು ಏನು ಅವ್ರ ಕಡೆ ಏನು ಮನವಿ ಮಾಡ್ತೀರಿ?
ಅದೇ ನಮ್ಗೆ ಹಿಂಗೆ ನಷ್ಟ ಆಗೈತೆ, ಏನಾನ ಮಾಡಿಕೊಡಿ ಅಂತ ಕೇಳೋದು ಪರಿಹಾರ.
ಪರಿಹಾರ ಕೊಡಿಸ್ಕೊಡ್ಬೇಕು, ರೈತರಿಗೆ ತುಂಬ ನಷ್ಟ ಆಗಿದೆ, ಹಾಗಾಗಿ ನಷ್ಟ ತುಂಬಿಕೊಡ್ಬೇಕು ಅಂತ ಅಧಿಕಾರಿಗಳಿಗೆ ಕೇಳ್ಕೊಳ್ತೀರಿ.
ಹೌದು ಸರ್, ಕೇಳ್ಕೊಳ್ತೀವಿ ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.